NAYANA BHARGAVA NEWS ಮುಖ್ಯಾಂಶಗಳು. ಸರ್ಕಾರಿ ಶಾಲೆಯ ಬಾಲಕಿಯ ಸಾಧನೆ ಮಾದರಿಯಾದದು, ಶಾಸಕ ಅಪ್ಪಾಜಿ ನಾಡಗೌಡ್. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರು, ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ಪವಿತ್ರ ಕಣ್ಣೂರನ್ನ ಸನ್ಮಾನಿಸಿದ ಶಾಸಕರು. ವಾರ್ತೆಗಳ ವಿವರ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ಮೂರು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಮೂರನೇ ಮತ್ತು ವಿಜಯಪುರ ಜಿಲ್ಲೆಗೆ ಮೊದಲ ಸ್ಥಾನವನ್ನು ಪಡೆದ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ಪವಿತ್ರ ಮಡಿವಾಳಪ್ಪ ಗೌಡ ಕಣ್ಣೂರ್ ಬಿದರಕುಂದಿ ಸರ್ಕಾರಿ ಆದರ್ಶ ಆರ್ಎಂಎಸ್ ಶಾಲೆಯ ವಿದ್ಯಾರ್ಥಿನಿಯನ್ನ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿಯವರು ರವಿವಾರ ತಮ್ಮ ಸ್ವಗೃಹ ಕಚೇರಿಯಲ್ಲಿ ಸನ್ಮಾನಿಸಿ ಸಿಹಿಯನ್ನ ತಿನ್ನಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಅಪ್ಪಾಜಿ ನಾಡಗೌಡ್, ಪವಿತ್ರ ಕಣ್ಣೂರು ವಿದ್ಯಾರ್ಥಿನಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ಹಾಗೂ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಸರ್ಕಾರಿ ಶಾಲೆ ಆದರ್ಶ ಆರ್ಎಂಎಸ್ ಶಾಲೆಯಲ್ಲಿ ಕಲಿತು ಶೈಕ್ಷಣಿಕ ಪ್ರಗತಿಯನ್ನ ಸಾಧಿಸಿದ್ದು ನಮ್ಮ ತಾಲೂಕಿಗೆ ಹೆಮ್ಮೆಯ ಸಂಗತಿಯಾಗಿದೆ. ತುಂಬಾ ಜನರಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ತಪ್ಪು ಕಲ್ಪನೆ ಇರುತ್ತದೆ. ಸರ್ಕಾರಿ ಶಾಲೆಗಳು ಯಾವಾಗಲೂ ಚೆನ್ನಾಗೇ ಇವೆ. ಇಲ್ಲಿ ಕಲಿಸುವ ಮತ್ತು ಕಲಿಯುವ ಮನಸ್ಸು ಚೆನ್ನಾಗಿ ಇರಬೇಕು, ಅಂದಾಗ ಸಾಧನೆ ಮಾಡಲು ಸಾಧ್ಯ. ಬಾಲಕಿ ಪವಿತ್ರ ಭವಿಷ್ಯ ಉಜ್ವಲವಾಗಿರಲಿ. ಆಕೆಯ ಶೈಕ್ಷಣಿಕ ಪ್ರಗತಿ, ಆಕೆಯಲ್ಲಿಯ ಆತ್ಮಸ್ಥೈರ್ಯ ನೋಡಿದಾಗ ಯಾರ ಸಹಕಾರವಿಲ್ಲದೆ ತುಂಬಾ ಎತ್ತರಕ್ಕೆ ಬೆಳೆಯುವ ವಿಶ್ವಾಸವಿದೆ ಎಂದರು.
ಪವಿತ್ರ ಕೊಣ್ಣೂರು ಅನ್ನುವಂಥ ವಿದ್ಯಾರ್ಥಿನಿ ಎಸ್ ಎಸ್ ಎಲ್ ಸಿಯಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ, ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದು ಅತೀವ ಸಂತೋಷ ಉಂಟು ಮಾಡಿದೆ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರಿ ಸಂಸ್ಥೆ ಆರ್ ಎಮ್ ಎಸ್ ಸಂಸ್ಥೆಯಿಂದ ಕಲಿತು ತನ್ನದೇ ಆದಂಥ ಒಂದು ಪ್ರತಿಭೆಯಿಂದ ಇವತ್ತು ಆ ಸಾಧನೆಯನ್ನು ಸಾಧಿಸಿದ್ದಾಳೆ. ನಿಜಕ್ಕೂ ಕೂಡ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಎಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಮತ್ತು ಬಹಳಷ್ಟು ಜನರ ಭಾವನೆಯಲ್ಲಿ ಸರ್ಕಾರಿ ಶಾಲೆಗಳು ಸರಿಯಾದ ರೀತಿಯಲ್ಲಿ ನಡೆಯೋದಿಲ್ಲ ಅನ್ನುವಂಥ ಕಲ್ಪನೆ ಇದೆ. ಶಾಲೆಗಳು ಇರುವಂತೆ ಇರ್ತವೆ, ಕಲಿಯುವಂಥ ಮನಸ್ಸು ಬೇಕು, ಕಲಿಸುವಂಥ ಮನಸ್ಸು ಬೇಕು. ಇವೆರಡೂ ಇದ್ದರೂ ಕೂಡ ಸಾಧನೆ ಸಹಜವಾಗಿ ನಮ್ಮ ಮುಂದೆ ಬರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನಾನು ಸರ್ಕಾರಿ ಇಲಾಖೆಯ ಆ ಶಿಕ್ಷಕರಿಗೆ, ಆ ಸಂಸ್ಥೆಯವರಿಗೆ ಮತ್ತು ಆಕೆಯ ಪ್ರಗತಿಗೆ ಏನಿವತ್ತು ಸಹಾಯ ಆಗಿ ಶಿಕ್ಷಣವನ್ನು ನೀಡಿದ್ದಾರೆ ಅವ್ರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಮತ್ತು ಆಕೆಯ ಭವಿಷ್ಯ ಉಜ್ವಲ ಆಗಲಿ, ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಮಾದರಿಯಾಗಿ ಒಂದು ಒಳ್ಳೆಯ ಸಾಧನೆ ಮಾಡ್ತಕ್ಕಂಥ ಭವಿಷ್ಯದಲ್ಲಿ ನಾಯಕಿಯಾಗಿ ಬೆಳೀಲಿ ಅಂತ ಹಾರೈಸ್ತೇನೆ.
ಪ್ರತಿ ಪರೀಕ್ಷೆಯಲ್ಲಿ ಬಾಲಕಿಯರದ್ದೇ ಮೇಲುಗೈ ಹಾಗೂ ಕೆಲ ಪಾಲಕರಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಕೀಳರಿಮೆಯ ಕುರಿತು ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಬಾಲಕಿಯರು ಯಾವಾಗಲೂ ಮೇಲುಗೈಯನ್ನ ಸಾಧಿಸುತ್ತಾ ಬಂದಿದ್ದಾರೆ. ನಮ್ಮ ಪರಂಪರೆಯಲ್ಲಿ ಹೆಣ್ಣಿಗೆ ಶಕ್ತಿ ಸ್ವರೂಪದ ಸ್ಥಾನವನ್ನ ನೀಡಿದ್ದಾರೆ. ಏಕಾಗ್ರತೆ ಮತ್ತು ಶಕ್ತಿಯ ಪ್ರತೀಕ ಮಹಿಳೆಯಾಗಿದ್ದಾಳೆ ಮತ್ತು ಬಸವಣ್ಣನವರು ಗಂಡು ಹೆಣ್ಣು ಸರಿಸಮವಾಗಿ ಕಾಣಬೇಕು ಎಂದು ಹೇಳಿದ್ದಾರೆ. ಗಂಡು ಹೆಣ್ಣು ಎಂಬ ತಾರತಮ್ಯ ಸಲ್ಲದು ಎಂದರು.
ಬಾಲಕಿಯರ ಮೇಲ್ಗೈ ಈಗಲ್ಲ, ಯಾವಾಗಲೂ ಇದೆ. ಅದಕ್ಕೆ ಹೇಳೋದು ಸ್ತ್ರೀ ಲಕ್ಷ್ಮಿ ಅಂತ ಯಾಕೆ ಹೇಳ್ತಾರೆ? ಸ್ತ್ರೀ ಅವತಾರಗಳೇ ಇವತ್ತು ದುರ್ಗೆ ಅವತಾರ
ಎಸ್
ಹೆಣ್ಣು ಅವತಾರನೇ. ಎಲ್ಲ ಹೆಣ್ಣು ಅವತಾರಗಳನ್ನು, ದುರ್ಗೆ ಆದ್ರೇನು, ಲಕ್ಷ್ಮಿ ಆದ್ರೇನು, ಇನ್ನೇನಪ್ಪ ಅಂದ್ರೆ ಯಾವುದೇ ಅವತಾರಗಳನ್ನು ತಗೊಳ್ಳಿ ನೀವು, ಅದು ಹೆಣ್ಣಿನ ಅವತಾರ. ಅದು ಯಾಕೆ ಮಾಡಿದ್ದಾರೆ ಅಂದರೆ ಯಾವಾಗಲೂ ಕೂಡ ಆ ಶಕ್ತಿ ಮತ್ತು ಸಾಧನೆ, ಆ ನಿಷ್ಠೆ ಮತ್ತು ಏಕಗ್ರಹ ಅಂತೀವಿ, ಮನಸ್ಸಿನಲ್ಲಿ ಏಕಗ್ರಹವಾಗಿ ಇರ್ತಕ್ಕಂಥ ವಿಚಾರಗಳಿರುವಂಥದ್ದು ಮಹಿಳೆಯರಲ್ಲಿ ಹೆಚ್ಚು ಅನ್ನೋದಕ್ಕೆ ಇವತ್ತಿನ ಈ ಸಾಧನೆ ಕೂಡ ಅದಕ್ಕೆ ಸಾಕ್ಷಿ.
ಸರ್, ಎಷ್ಟೋ ಜನ ಮ- ಹೆಣ್ಮಕ್ಳು ಹುಟ್ಟಂತ ಕೀಳರಿಮೆ ಪ- ಪಡ್ತಿರ್ತಾರೆ ಪಾಲಕರು, ಇವರಂತಲ್ಲ, ಅಂಥವ್ರಿಗೆ ಏನು ಸಂದೇಶ ಹೇಳ್ತೀರಾ ಸರ್?
ಅದೇ ನಮ್ಮ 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 ಸಂಸ್ಕೃತಿಯಲ್ಲಿ ವಿಶೇಷ ವಿಶೇಷವಾಗಿ ನಮ್ಮ ಬಸವಣ್ಣವರು ಹೇಳಿದಂತೆ ಹೆಣ್ಣು ಗಂಡು ಅನ್ನುವಂಥದ್ದು ಸರಿಸಮಾನ ಅನ್ನುವಂಥದ್ದು ಬಸವಣ್ಣವರ ಸಿದ್ಧಾಂತ. ಆ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಂಥವರು ನಾವು ಆ ಭಾವನೆಗಳಿಗೆ ಹೆಚ್ಚು ಇನ್ಮೇಲೆ ಒತ್ತನ್ನು ಕೊಡಲಿ ಅನ್ನೋದು ನಮ್ಮ ಎಲ್ಲ ಪಾಲಕರಲ್ಲಿ ಕೂಡ ಕೈ ಮುಗಿದು ಕೇಳ್ತೇನೆ.
ಸರ್, ಪವಿತ್ರ ಕಣ್ಣೂರ ಶೈಕ್ಷಣಿಕ ಪ್ರಗತಿಗೆ ಮುಂಬರುವಂಥ ದಿನದಲ್ಲಿ ತಾವು ಯಾವ ಥರ ಸಹಕಾರ ಸರ್ಕಾರದಿಂದ ಆಗಿರ್ಬೋದು, ವೈಯಕ್ತಿಕ ಆಗಿರ್ಬೋದು?
ಅಲ್ಲ ಅಲ್ಲಲ್ಲ ಅವರು ವೈಯಕ್ತಿಕವಾಗಿ ಏನಂತ ಸಂದರ್ಭ ಬಂದಾಗ ಅದನ್ನು ಮಾಡಿದರೆ ಸಮಾಜ ಅವ್ರ ಜೊತೆ ಇರುತ್ತೆ ಅನ್ನೋಂಥ ವಿಶ್ವಾಸ ಇದೆ ನನಗೆ.
Okay sir.
ಮತ್ತು ಅವರು ಕೂಡ ನನಗನ್ಸುತ್ತೆ ಆಕಿ ಬಹುಶಃ ಆಕಿ ಕ್ವಾಲಿಫಿಕೇಷನ್ನು, ಆಕಿ ಮೆರಿಟ್ಸನ್ನು ನೋಡಿದರೆ she is a mel self made student, ವಿದ್ಯಾರ್ಥಿನಿ. ಆಕಿ ತನ್ನಷ್ಟಕ್ಕೆ ತಾನೇ ನನಗನ್ಸುತ್ತೆ ಬಹಳ ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಆಕೆ ಯಾರ ಸಹಕಾರ ಇರಲಾರ್ದೇ ಬೆಳೀತಾಳೆ ಅನ್ನೋಂಥ ವಿಶ್ವಾಸ ಇದೆ. ಅಂಥ ಸಂದರ್ಭ ಬಂದರೆ ನಾವೆಲ್ಲರೂ ಅದಕ್ಕೆ ಜೊತೆ ಇದ್ದೇವೆ.
ಈ ವೇಳೆ ಮಾತನಾಡಿದ ಪವಿತ್ರ ಕಣ್ಣೂರ್, ನನ್ನ ಈ ಸಾಧನೆಗೆ ನಮ್ಮ ಆದರ್ಶ ಆರ್ಎಂಎಸ್ ಶಾಲೆಯ ಎಲ್ಲ ಶಿಕ್ಷಕರ ಪ್ರೋತ್ಸಾಹ, ಮಾರ್ಗದರ್ಶನ ಮತ್ತು ಹೆತ್ತವರು ನನ್ನ ಮೇಲೆ ಇರಿಸಿದ ನಂಬಿಕೆ ಕಾರಣವಾಗಿದೆ. ವಿದ್ಯಾರ್ಥಿಗಳಿಗೆ ಮೊಬೈಲ್ ವರವೂ ಹೌದು, ಶಾಪವೂ ಹೌದು. ಯೂಟ್ಯೂಬ್ ಮೂಲಕ ನಮ್ಮ ಶಿಕ್ಷಣ, ನಮ್ಮ ಪಠ್ಯ ಪ್ರಶ್ನೆಗಳ ಉತ್ತರವನ್ನು ಪಡೆಯಬಹುದು. ಹೀಗಾಗಿ ಮೊಬೈಲ್ ಬಳಕೆ ನಮ್ಮ ವರವಾಗಿಸಿಕೊಳ್ಳಬೇಕಿದೆ ಎಂದ ಪವಿತ್ರ, ನಾನು ಈಗ ಸೈನ್ಸ್ ಮಾಡುತ್ತಿದ್ದೇನೆ. ನನ್ನ ತಂದೆಗೆ ನಾನು I A S, K S ಮಾಡಬೇಕು ಎನ್ನುವ ಕನಸಿದೆ. ಆ ನಿಟ್ಟಿನಲ್ಲಿ ಚೆನ್ನಾಗಿ ಓದುತ್ತೇನೆ. ನಮ್ಮ ತಾಯಿ ಗೃಹಿಣಿಯಾಗಿದ್ದು ನನ್ನ ಓದಿಗೆ ಸಹಕರಿಸಿದ್ದಾರೆ. ಅಪ್ಪ ಕಲಬುರಗಿಯಲ್ಲಿ ಸಾರಿಗೆ ಘಟಕದಲ್ಲಿ ಕಂಡಕ್ಟರ್ ಆಗಿದ್ದಾರೆ ಎಂದಳು.
ನಾನು ಈ ಸರ್ತಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಪಡೆದುಕೊಂಡಿದ್ದೀನಿ. ನನ್ನ ಶಾಲೆಯ ಹೆಸರು ಆದರ್ಶ ವಿದ್ಯಾಲಯ, ಬಿದರಕುಂದಿ, ತಾಲೂಕು ಮುದ್ದೇಬಿಹಾಳ್, ಜಿಲ್ಲಾ ಬಿಜಾಪುರ. ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್. ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ರು. ಅಮ್ಮ ನನಗೆ ಯಾವುದೇ ರೀತಿ ಕೆಲಸ ಕೆಲಸ ಹೇಳ್ತಿದ್ದಿಲ್ಲ ಸರ್. ಅಪ್ಪನೂ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ರು.
ಹ್ಮ್.
ಮತ್ತು ಟೀಚರ್ಸ್ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ರು. ಚೆನ್ನಾಗಿ ಬೋಧನೆ ಮಾಡ್ತಿದ್ರು ಸರ್ ಕ್ಲಾಸಲ್ಲಿ.
ಈ- ಇತ್ತೀಚಿನ ವಿದ್ಯಾರ್ಥಿಗಳು ಮೊಬೈಲ್ಗೆ ತುಂಬ ಮೊರೆ ಹೋಗ್ತಾರೆ. ಮೊಬೈಲಲ್ಲಿ ಏನು ನೋಡಬೇಕು, ಏನು ನೋಡಬಾರ್ದು, ಎಷ್ಟೋ ಜನ ಯೂಟ್ಯೂಬ್ ನೋಡಿಕೊಂಡು ಸಹ ಪರೀಕ್ಷೆ ಬರೆದವರಿದ್ದಾರೆ. ಆ ಬಗ್ಗೆ ಏನು ಹೇಳ್ತೀವಿ?
ಸರ್, ಮೊಬೈಲ್ ಒಂಥರ ನಮ್ಗೆ ಗಿಫ್ಟು ಇದ್ದಂಗೆ ರೀ ಸರ್ ಅದು, ಮತ್ತು ಶಾಪ ಇದ್ದಂಗೂ ಹೌದು ರೀ ಸರ್ ಅದು.
ಶಾಪ.
ಮೊಬೈಲ್, ಯೂಟ್ಯೂಬ್ ಅಂತೂ ಎಜುಕೇಷನ್ ಗೋಲ್ಡ್ ಮೈನ್ ಇದ್ದಂಗೆ. ಅದನ್ನು ಯಾರು ಸರಿಯಾದ ರೀತಿಯೊಳಗೆ ಉಪಯೋಗಿಸ್ಕೊಂಡು ಮುಂದೆ ಬರ್ತಾರೆ ಅವ್ರು ಮುಂದೆ ಬರ್ತಾರೆ ರೀ ಸರ್.
ಹ್ಮ್.
ಯಾರು ಯಾರು ನೆಗೆಟಿವ್ನೆಸ್ಸಿಗೆ ಒಳಗಾಗಿ ಫೋನ್ನ ಮಿಸ್ಯೂಸ್ ಮಾಡ್ಕೋತಾರೆ ಅವ್ರಿಗೆ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಫೋನ ಒಂದು ಒಳ್ಳೆಯ ರಿಸೋರ್ಸ್ ಐತಿ, ಅದನ್ನ ಯುಟಿಲೈಸ್ ಮಾಡ್ಕೊಂಡು ನೀವು ನಿಮ್ಮ ಜೀವನದೊಳಗೆ ಮುಂದೆ ಬರ್ರಿ ಅಂತೇಳಿ.
ಹ್ಮ್. ಅಪ್ಪ ಅಮ್ಮ ನಿನ್ನ ಬಗ್ಗೆ ಏನೆಲ್ಲ ಕನಸು ಕಟ್ಕೊಂಡಿದ್ದಾರೆ, ನಿನ್ನ ಕನಸೇನು?
ಸರ್, ನನ್ನ ಕನಸು ನಾನು ಈಗ ಸೈನ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಸರ್. ಅಪ್ಪ ನನ್ನ ಕೆ ಎ ಎಸ್ ಅಥವಾ I A S ಅಧಿಕಾರಿ ಮಾಡಬೇಕಂತ ಅಂದ್ಕೊಂಡಿದ್ದಾರೆ ಸರ್. ನಮ್ಮ ತಂದೆ K S R T C bus conductor ಇದ್ದಾರೆ ಸರ್ ಗುಲ್ಬರ್ಗಾದಲ್ಲಿ. ಮತ್ತು ನಮ್ಮಮ್ಮ ಒಬ್ಬಳು ಗೃಹಿಣಿ ಸರ್. ಸರ್, ನಾನು ಹೇಳ್ದಾಗೆ ಅವರು ನನ್ನ I A S ಅಥವಾ ಕೆ ಎ ಎಸ್ ಅಧಿಕಾರಿ ಮಾಡಬೇಕಂತ ಅಂದ್ಕೊಂಡಿದ್ದಾರೆ ಸರ್. ನಾನು ನಾನು ಮುಂದೆ ಡಿಗ್ರಿ ಮುಗಿಸಿ ಅದನ್ನು ಕೆ ಎ ಎಸ್ ಅಥವಾ I A S achieve ಮಾಡೋಕೆ ಟ್ರೈ ಮಾಡ್ತೀನಿ.
ಮಗಳ ಸಾಧನೆಯ ಬಗ್ಗೆ ತಂದೆ ಮಡಿವಾಳಪ್ಪ ಗೌಡ ಹೆಮ್ಮೆಯನ್ನ ವ್ಯಕ್ತಪಡಿಸಿದರು.
ಕೊಣ್ಣೂರು ಅಂತೇಳಿ ನಮ್ಮ ಮಗಳು ಓದಿದ್ದು ದಾವಣಗೆರೆ ಬಸವೇಶ್ವರ ಬಸವ ಬಾಲ ಭಾರತಿ ಸ್ಕೂಲಲ್ಲಿ ಒಂದರಿಂದ ಐದನೇ ಕ್ಲಾಸ್ವರೆಗೆ ಓದಿದ್ದಾರೆ. ಅಲ್ಲಿನ ಟೀಚರ್ಸ್ ಕೂಡ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಅವಳ ಪ್ರತಿಭೆಯನ್ನು ಗುರುತಿಸಿದವರು ಬಡದಾನ ಟೀಚರ್ ಅಂತ ಇದ್ರು, ಅವ್ರು ಫಸ್ಟ್ ಗುರುತಿಸಿದ್ರು. ತದನಂತರದಲ್ಲಿ ಮುದ್ದೇಬಿಹಾಳ ಸಹ ನಮ್ಮ ಆಕ್ಸ್ಫರ್ಡ್ ಸಹ ಟ್ಯೂಷನ್ ಕ್ಲಾಸಲ್ಲಿ ಪಾ ಬಿರಾದರ್ ಸರ್ ಅಂತ ಅವರೂ ತುಂಬ ಅವಳಿಗೆ ಸಪೋರ್ಟ್ ಮಾಡಿ ಐದನೇ ಕ್ಲಾಸ್ವರೆಗೂ ಸಪೋರ್ಟ್ ಮಾಡಿ ತೊಗೊಂಬಂದು ಆರ್ ಎಮ್ ಎಸ್ ಅಲ್ಲಿ ಸೆಲೆಕ್ಷನ್ವರೆಗೂ ಅವ್ರದ್ದು ಎಫರ್ಟ್ ಹಾಕಿದ್ದಾರೆ ಸರ್. ಆರ್ ಎಮ್ ಎಸ್ ಅಲ್ಲಿ ಬಂದ ಮೇಲೆ ಆರ್ ಎಮ್ ಎಸ್ ಟೀಚರ್ಸ್ ಎಲ್ಲ ನಮ್ಮ ಮಗಳಿಗೆ ಪ್ರತಿಭೆಯನ್ನು ನೋಡಿಬಿಟ್ಟು ತುಂಬ ಗುರುತಿಸಿ ನಮಗೂ ಅವಾಗವಾಗ ಕಾಲ್ ಮಾಡಿ ನಿಮ್ಮ ನಮ್ಮ ಮಗಳ ಪ್ರತಿಭೆ ಬಗ್ಗೆ ತಿಳಿಸ್ತಾ ಇದ್ರು ಸರ್. ಆ ತಿಳಿಸಿದ ಕಾರಣ ನಮಗೂ ತುಂಬ ಖುಷಿ ಆಗ್ತಾಯಿತ್ತು. ಆದರೆ ಈ ಮಟ್ಟಕ್ಕೆ ಅವಳಿಗೆ ಪರ್ಸೆಂಟೇಜ್ ಮಾಡ್ತಾಳೆ ಅಂತ ನಮ್ಗೆ ಯಾವತ್ತೂ ಅನಿಸಿರಲಿಲ್ಲ. ಏನು ಅನುಕೂಲತೆಗಳು ಬೇಕು ಎಲ್ಲನೂ ನಮ್ಮ ಕಡೆಯಿಂದ ಮಾಡಿಸ್ತಾಯಿದ್ರು ಅವರು. ನಾವು ಆಗದೇ ಇರೋ ಪೀರಿಯಡಲ್ಲಿ ಅವ್ರು ಕೂಡ ತಮ್ಮ ಕೈಲಾದ ಮಟ್ಟಿಗೆ ಹೆಲ್ಪ್ಗಳು ಮಾಡಿ ತುಂಬ ಹೆಮ್ಮೆ ಸರ್ ಅದ್ರ ಬಗ್ಗೆ. ಆ ಸಾಹೇಬ್ರು ಮೊದಲಿಂದನೂ ತುಂಬ ನಮ್ಮ ಫ್ಯಾಮ್ಲಿಗೆ ಮತ್ತು ತುಂಬ ಬೇಕಾಗಿರೋರು ಮತ್ತು ಸ್ವಲ್ಪ ಹತ್ತಿರದ ರಿಲೇಷನ್ ಕೂಡ ಇದ್ದಾರೆ. ಅವರ ಸೇವೆ ಮತ್ತು ನಮ್ಮ ಭಾಗದ ಶಾಸಕರು ಅಂತೇಳಿ ನಮ್ಗೆ ತುಂಬ ಹೆಮ್ಮೆ ಇದೆ ಸರ್. ನಮ್ಮ ಪ್ರತಿಭೆಯನ್ನು ಗುರುತಿಸಿದ್ದಕ್ಕಾಗಿ ಅವರಿಗೆ ತುಂಬ ಧನ್ಯವಾದಗಳಾಗಿದೆ ನಮ್ಮ ಫ್ಯಾಮಿಲಿ ಮುಖಾಂತರ ಸರ್. ಕೊಣ್ಣೂರು ಫ್ಯಾಮಿಲಿ ಮುಖಾಂತರ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ
ಮಗಳು ಏನ ಏನಾಗ್ಬೇಕಂತ ಬಯಸಿದ್ರಿ ಸರ್? ಮುಂದೆ ಏನಾಗಬೇಕು ತಮ್ಮ?
ಸರ್. ಮಗಳು ಅವಳ ಬಯಕೆ ಡಾಕ್ಟರ್ ಅಂತ ಇದೆ ಸರ್. ನನ್ನ ಬಯಕೆ ಕೆ ಎಸ್ ಅಥವಾ I A S ಮಾಡಿಸ್ಬೇಕನ್ನೋದು ನಂದು ಹೆಬ್ಬಯಕೆ ಇದೆ ಸರ್.
ಹ್ಮ್.
ಅದು ಭಗವಂತ ಕೂಡಿಸ್ಬಿಟ್ರೆ, ಸಾಹೇಬ್ರ ಆಶೀರ್ವಾದ ಇದ್ರೆ ಅದು ಮಾಡೋ ಪ್ರಯತ್ನ ಮಾಡ್ತೀನಿ ಸರ್.